ಸಿರವಾರ ತಾಲೂಕಿನ ಹಿರೇಹಣಗಿ ಗ್ರಾಮ ಪಂಚಾಯಿತಿಯ ಪಿಡಿಒ ಪ್ರಸಾದ್ ಅಮಾನತಿಗೆ ಒತ್ತಾಯ. ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನ ಹಿರೇಹಣಗಿ ಗ್ರಾಮ ಪಂಚಾಯಿತಿಯಲ್ಲಿ ಹದಿನೈದನೇ ಹಣಕಾಸಿನ ಯೋಜನೆಯಲ್ಲಿ ಭ್ರಷ್ಟಾಚಾರವಾಗಿದೆ. ಕೂಡಲೇ ತನಿಖೆ ಮಾಡಬೇಕು, ಇಲ್ಲದಿದ್ದರೆ ಸರ್ಕಾರದ ದುಡ್ಡು ಕಂಡವರ ಪಾಲು ಆಗೋದ್ರಲ್ಲಿ ಸಂದೇಹವಿಲ್ಲ. ಹಾಗೂ ಸಾಮಾನ್ಯ ಸಭೆಯನ್ನು ಕರೆಯದೆ, ಕೋರಂ ಮಾಡದೆ ಬೇಕಾಬಿಟ್ಟಿಯಾಗಿ ಕಾಮಗಾರಿಗಳಿಗೆ ಹಣವನ್ನು ಬಿಡುಗಡೆಗೊಳಿಸಿ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಬಿಲ್ ಎತ್ತುವಲ್ಲಿ ಪಿಡಿಒ ಪ್ರಸಾದ್ ಮತ್ತು ಕೆಲವರ ವಿರುದ್ಧ ಗಂಭೀರ ಆರೋಪ ಮಾಡಿದ್ದು, ಇದಕ್ಕೆ ಕುಮ್ಮಕ್ಕು ನೀಡುತ್ತಿರುವ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಶಶಿಧರ್ ಸ್ವಾಮಿ ಮಠದ್ ಪಾಲ್ಗೊಂಡು ಸರ್ಕಾರದ ದುಡ್ಡಿಗೆ ಕಣ್ಣ ಹಾಕುತ್ತಿರುವವರು ಸದಸ್ಯರಿಗೆ ಗಮನಕ್ಕೆ ಬಾರದೆ ಬಿಲ್ಗಳು ಎತ್ತುವಲ್ಲಿ ಮಾಡುವಲ್ಲಿ ಸಫಲರಾಗಿದ್ದಾರೆ. ಇಂತಹ ಅಧಿಕಾರಿಗಳಿಗೆ ಕೂಡಲೇ ಅಮಾನತು ಮಾಡಲೇಬೇಕು ಹಾಗೂ ಸರ್ಕಾರದ ಹಣವನ್ನು ಹಿಂಪಡೆಯಲೇಬೇಕು. ಇಲ್ಲದಿದ್ದಲ್ಲಿ ಉಗ್ರವಾದ ಹೋರಾಟ ಹಮ್ಮಿಕೊಳ್ಳಲಾಗುವುದೆಂದು ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ದಲಿತ ಮುಖಂಡ ವಿಜಯರಾಣಿ ಮಹಿಳಾ ಮತ್ತು ಸಬಲೀಕರಣ ಸಂಸ್ಥಾಪಕ ಅಧ್ಯಕ್ಷರ ಒತ್ತಾಯ ಆಗಿದೆ.
ಪೀರಿಯಡ್. ಸೊ ಇವರಿಗೆ ಗ್ರಾಮ ಪಂಚಾಯತಿ ಎಲ್ಲೈತೆ ಅಂತ ಗೊತ್ತಿಲ್ಲ ಒಂದು. ಎರಡನೇದಾಗಿ ಇವರನ್ನು ಸಾಮಾನ್ಯ ಸಭೆಗಳಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ರೀತಿಯ ಸಾಮಾ ಒಂದು ನೋಟಿಸ್ ಕೂಡ ಇವರಿಗೆ ಕಳಿಸಿರುವುದಿಲ್ಲ. ಈ ಸಾಮಾನ್ಯ ಸಭೆಗಳಲ್ಲಿ ಎಲ್ಲ ಪಂಚಾಯತ್ ಸದಸ್ಯರು ಸೇರಬೇಕು. ನಿಯಮನ ಉಲ್ಲಂಘನೆ ಮಾಡಿ ಬೇಕಾಬಿಟ್ಟಿ ಗ್ರಾಮ ಪಂಚಾಯತಿಯಲ್ಲಿರ್ತಕ್ಕಂಥ ಪಿ ಡಿ ಒಗಳು, ಹಿರೇಹಣಿಗಿ ಪಂಚಾಯತಿ ಪಿ ಡಿ ಒ
ಯಾರು ಪಿ ಡಿ?
ಪ್ರಸಾದ್ ಅವರು, ಹಿರೇ ಹಿರೇಹಣಿಗಿ ಪಂಚಾಯತಿ ಪ್ರಸಾದ್ ಅವರು ಯಾವುದೇ ರೀತಿಯ ಮಹಿಳಾ ಸದಸ್ಯರುಗಳಿಗೆ ಇಂಟಿಮೇಷನ್ ಕೊಡದೆ, ಮಾಹಿತಿ ಕೊಡದೆ ಅವರು ಸಾಮಾನ್ಯ ಸಭೆಗಳನ್ನು ನಡೆಸಿರ್ತಾರ. ಇದರ ಬಗ್ಗೆ ಈಗಾಗಲೇ ಗ್ರಾಮ ಪಂಚಾಯತ್ ಸದಸ್ಯರು, ತಾಲೂಕು ಪಂಚಾಯತಿ ಇ ಒ ಕೂಡ ಗಮನಕ್ಕೆ ತಂದಿದ್ದಾರೆ, ಜಿಲ್ಲಾ ಪಂಚಾಯತಿ ಕೂಡ ಗಮನಕ್ಕೆ ತಂದಿದ್ದಾರೆ. ನಮ್ಮನ್ನು ಕರೆಯದೆ ಸಭೆ ಮಾಡ್ತಾ ಇದ್ದಾರೆ. ಸುಮಾರು ಅನುದಾನಗಳು ಇಲ್ಲಿ ಬೋಗಸ್ ಬಿಲ್ಗಳಾಗಿವೆ. ಎಲ್ಲ ಅನುದಾನಗಳು ನಮ್ಮ ಗಮನಕ್ಕಿಲ್ದಂಗೆ ಬೋಗಸ್ ಬಿಲ್ಗಳಾಗಿದಾವ. ಈ ಯೋಜನೆಗಳು ಎಷ್ಟು ಬಂದಿದಾವ, ಅವುಗಳನ್ನು ಏನು ಮಾಡಿದ್ರು ಅನ್ನೋದು ನಮ್ಮ ಗಮನಕ್ಕಿಲ್ಲ. ನಾವು ಇವತ್ತಿಗೂ ಪಿ ಡಿ ಯಾರಂತೂ ನೋಡಿಲ್ಲ ಅಂತಕ್ಕಂಥ ಅವರ ಒಂದು ಅತಂತ್ರ ವ್ಯವಸ್ಥೆಯ ಸ್ಥಿತಿ. ಇಲ್ಲಿ ಆಗಿರ್ತಕ್ಕಂಥ ಕಳಪೆ ಕಾಮಗಾರಿಗಳ ಮಟ್ಟ ಹೆಂಗಿದೆ ಅಂದರೆ, ಎನ್ ಆರ್ ಜಿ ಒಳಗೆ ಸಿ ಸಿ ರಸ್ತೆ, ಡ್ರೈನೇಜು ಎಲ್ಲ ಟೋಟಲು ಕಳಕ ಕಳಪೆ ಕಾಮಗಾರಿಗಳು. ಚಿಕ್ಕಬಾದರದಿನಲ್ಲಿ ಸುಮಾರು ಮೂರು ವರ್ಷಗಳಿಂದ ಒಂದು ಅಂಗನವಾಡಿ ಕಟ್ಟಡ ಆಗಿದೆ ಶಾಸನಬದ್ಧ ಅಕೌಂಟಲ್ಲಿ. ಶಾಲೆ ಶಾಲೆಗೆ ಬಿಸಿ ಊಟಕ್ಕೆ ಒಂದು ಅಡಿಗೆ ಕೋಣೆ ಬೇಕು, ಅದಕ್ಕೊಂದು ಅನುದಾನ ಇದೆ. ಆ ಅನುದಾನಕ್ಕೆ ತಕ್ಕಂತೆ ಅವರು ಏನು ಮಾಡಿದಾರೆ, ಕೋಣೆಯನ್ನು ಮಾಡಿಲ್ಲ, ಒಂದು ಶೆಡ್ ಥರ ಮಾಡಿದ್ದಾರೆ. ಅದು ಎಲ್ಲಿ ಮಾಡಿದಾರೆ ಅಂದರೆ ಶಾಲೆ ಅಂತರ್ಜಲನ ಒಂದು ಉದ್ದೇಶ ಇರುತ್ತೆ ಅಲ್ಲಿ. ಈ ನೀರು ಸ್ಟಾಕ್ ಆದರೆ ಇಲ್ಲಿ ಅಂತರ್ಜಲ ಉಂಟಾಗ್ತೈತಿ, ಮತ್ತು ಬೇರೆ ಬೇರೆ ವ್ಯವಸ್ಥೆಗಳಿಗೆ ನೀರಿನ ಭೂಮಿಯೊಳಗೆ ನೀರು ಶೇಖರಣೆ ಆಗ್ತಿರ್ತೈತಿ. ಈ ಥರ ಎಲ್ಲ ವ್ಯವಸ್ಥೆಗೆ ಸರ್ಕಾರ ಒಂದು ಮೂಲ ಉದ್ದೇಶ ಇಟ್ಕೊಂಡು ಇಂಥ ಒಂದು ಯೋಜನೆಗಳನ್ನು ಬಿಡುಗಡೆ ಮಾಡಿರ್ತಾವ. ಸೊ ಅಲ್ಲಿ ಏನಾಗಿದೆ ಅಂದರೆ, ಈ ನೀರನ್ನು ಶೇಖರಣೆ ಮಾಡಲಾರ್ದಂಥ ಈ ಹೊಲಸು ನೀರು ಹೋಗೋದ್ರಿಂದ ಅಲ್ಲಿನೇ ಅದರ ಪಕ್ಕದಲ್ಲಿನೇ ಕುಡಿಯೋ ನೀರಿನ ಬೋರ್ ಅದು. ಕುಡಿಯೋ ನೀರಿನ ಬೋರಿಗೆ ಈ ನೀರುಗಳು ಅಲ್ಲಿ ಹೋಗ್ತಾ ಇರೋದ್ರಿಂದ ಆ ನೀರು ಕಲುಷಿತಗೊಂಡು ಜನರಿಗೆ ಅಸ್ವಸ್ಥತೆ ಬರ್ತಕ್ಕಂಥ ಒಂದು ಅವಕಾಶಗಳಿದಾವೆ ಇಲ್ಲಿ. ಆಗ ನಾವು ಇಲ್ಲಿ ಪತ್ರಿಕಾ ಮತ್ತು ಮಾಧ್ಯಮದ ಮೂಲಕ ಮತ್ತು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರ ಒಂದು ಏನು ಅವರ ಕಳಕಳಿಯಿಂದ ನಮ್ಮ ಹತ್ರ ಬಂದಿ ಕೊಡ್ತಾ ಇದ್ದೀವಿ ಜಿಲ್ಲಾ ಪಂಚಾಯತಿಗೆ. ದಯವಿಟ್ಟು ಈ ಒಂದು ಅವ್ಯವಹಾರದಲ್ಲಿ, ಈ ಒಂದು ಭ್ರಷ್ಟಾಚಾರದಲ್ಲಿ ಭಾಗಿಯಾದಂಥ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕರನ್ನು, ಇ ಒ ಸಾಹೇಬರನ್ನು ಮತ್ತು ಪಿ ಡಿ ಒ ಪ್ರಸಾದ್ರವರನ್ನು ಕೂಡಲೇ ಅಮಾನತುಗೊಳಿಸಬೇಕು.
ಯಾರ್ಯಾರನ್ನ?